ಹುಮ್ನಾಬಾದ್ ತಾಲೂಕಿನ ಮಂಗಲಗಿ ಸರ್ಕಾರಿ ಪ್ರೌಢಶಾಲೆಯ ದುಸ್ಥಿತಿ ಯಾವ ತರ ಇದೆ, ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಮಳೆಗೆ ಸೋರ್ತಾ ಇದೆ ಶಾಲಾ ಕೊಠಡಿಯಲ್ಲೇ ವಿದ್ಯಾರ್ಥಿಗಳಿಗೂ ಪಾಠವನ್ನ ಮಾಡ್ತಾ ಇದ್ದಾರೆ. ಬೀದರ್ನ ಹುಮ್ನಾಬಾದ್ ತಾಲೂಕಿನ ಮಂಗಲಗಿ ಸರ್ಕಾರಿ ಪ್ರೌಢಶಾಲೆಯ ದುಸ್ಥಿತಿ ಇದು. ಜಿಟಿ ಜಿಟಿ ಮಳೆಯಲ್ಲಿ ಪಾಠವನ್ನ ಕೇಳ್ತಾ ಇದ್ದಾರೆ ಅಲ್ಲಿನ ಶಾಲಾ ವಿದ್ಯಾರ್ಥಿಗಳು. ಏನೇನೋ ಇತ್ತೀಚೆಗೆ ಭಾರಿ ಮಳೆ ಆಗ್ತಾ ಇದೆ. ಶಿಕ್ಷಣ ಇಲಾಖೆ ಮತ್ತೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇರುವಂತದ್ದು. ಏನು ಮಳೆಗೆ ಸೋರ್ತಾ ಇದ್ರು ಅದೇ ಒಂದು ಕೊಠಡಿಯಲ್ಲಿ ಕೂತ್ಕೊಂಡು ವಿದ್ಯಾರ್ಥಿಗಳು ಪಾಠವನ್ನ ಕೇಳ್ತಾ ಇದ್ದಾರೆ. ಸಮಸ್ಯೆಗಳ ಬಗ್ಗೆ ಎಷ್ಟೇ ಅಳಲನ್ನ ತೋಡ್ಕೊಂಡ್ರು ಅದಕ್ಕೆ ಕ್ಯಾರೆ ಅಂತ ಇಲ್ಲ. ಶಿಕ್ಷಣ ಇಲಾಖೆ ಏನ್ ಮಾಡ್ತಾ ಇದೆ, ಇಷ್ಟೆಲ್ಲಾ ಸಮಸ್ಯೆ ಆಗ್ತಾ ಇದೆ, ವಿದ್ಯಾರ್ಥಿಗಳು ಮಳೆಯಲ್ಲಿ ಕುತ್ಕೊಂಡು ಪಾಠವನ್ನ ಕೇಳ್ತಾ ಇದ್ದಾರೆ ಅಂತಂದ್ರು ಅವಂತರ ಬೇಜವಾಬ್ದಾರಿತನವನ್ನ ಇವರು ವ್ಯಕ್ತಪಡಿಸ್ತಾ ಇದ್ದಾರೆ. ಮಂಗಲಗಿ ಗ್ರಾಮದಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿರುವಂತ ಶಾಲೆ ಇದು. ಇದರ ಒಂದು ದುಸ್ಥಿತಿ ಎದುರಾಗ್ತಾ ಇದೆ. ಕೆಸರು ಮುಳ್ಳಿನಿಂದ ಕೂಡಿರುವಂತ ರಸ್ತೆ, ಅಕ್ಕಪಕ್ಕದಲ್ಲಿ ಬಯಲು ಶೌಚಾಲಯ. ಇದು ನಿಜವಾಗ್ಲೂ ಒಂದು ಶಾಲೆ ಇರುವಂತ ಸ್ಥಳನ? ಒಂದು ವಾರದಲ್ಲಿ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡಬೇಕು, ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಒಂದು ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ಸಾರ್ವಜನಿಕರು ತಮ್ಮ ಏನು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇದೀಗ ವಿದ್ಯಾರ್ಥಿಗಳು ಸಹ ರೊಚ್ಚಿಗೆದ್ದಿದ್ದಾರೆ. ಶಿಕ್ಷಣ ಇಲಾಖೆ ವಿರುದ್ಧ ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನ ತೋರಿಸ್ತಾ ಇರುವಂತದ್ದು. ಕೂಡಲೇ ಸಮಸ್ಯೆಯನ್ನ ಬಗೆಹರಿಸಬೇಕು, ಇನ್ ಕೇಸ್ ನೀವೇನಾದ್ರು ಬಗೆಹರಿಸ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಇದೀಗ ವಿದ್ಯಾರ್ಥಿಗಳು ಹೇಳ್ತಾ ಇರುವಂತದ್ದು. ಮಳೆಗೆ ಸೋರುವಂತ ಶಾಲಾ ಕೊಠಡಿಯಲ್ಲಿ ವಿದ್ಯಾರ್ಥಿಗಳು ಪಾಠವನ್ನ ಕೇಳ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಏನು ಕರ್ಮ ಬಂದಿರುವಂತದ್ದು? ಅಷ್ಟೆಲ್ಲ ಅವ್ರಿಗೆ ಸರ್ಕಾರಿಯಿಂದ ಅಷ್ಟೆಲ್ಲ ಮೂಲ ಸೌಕರ್ಯಗಳು ಬರ್ತಾ ಇದೆ, ಆದ್ರೂ ಸಹ ಮಳೆಯಲ್ಲಿ ಕುತ್ಕೊಂಡು ಪಾಠವನ್ನ ಕೇಳ್ತಾ ಇದ್ದಾರೆ. ಆ ಜಿಟಿ ಜಿಟಿ ಮಳೆಯಲ್ಲಿ ಪಾಠವನ್ನ ಕೇಳ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೆ ಪಾಠ ತಲೆಗೆ ಹೋಗುತ್ತಾ? ಇದೆಲ್ಲ ಒಂದು ಶಿಕ್ಷಣ ಇಲಾಖೆಗೆ ಯಾಕೆ ತಲೆಗೆ ಹೋಗ್ತಾ ಇಲ್ಲ? ಶಿಕ್ಷಣ ಇಲಾಖೆ ಮತ್ತೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯ ಇದೆಲ್ಲ ಏನಕ್ಕೆ? ನಮ್ಗೇನು ಅದರಿಂದ ನಮ್ಗೇನ್ ಪ್ರಾಬ್ಲಮ್ ಇಲ್ಲ ಅನ್ನೋ ಒಂದು ನಿರ್ಲಕ್ಷ್ಯ ಇದೆಯಲ್ಲ, ಇದು ನಿಜಕ್ಕೂ ಒಂಥರ ಬೇಸರವನ್ನ ವ್ಯಕ್ತಪಡಿಸ್ತಾ ಇದೆ. ನೋಡ್ತಾ ಇದ್ದೀರಾ ನೀವು ವಿಡಿಯೋದಲ್ಲಿ ಅಲ್ಲಿ ಹೆಂಗಿದೆ. ಅದು ನಿಜವಾಗ್ಲೂ ಶಾಲೆ ಅಂತ ಹೇಳ್ಕೊಳಕ್ಕೆ ಅದು ಒಂದಷ್ಟು ಬೇಜಾರಾಗುತ್ತೆ. ಈ ತರ ಶಾಲೆಗಳಲ್ಲಿ ನಮ್ಮ ಮಕ್ಕಳು ಪಾಠವನ್ನ ಕೇಳ್ತಾ ಇದ್ದಾರೆ ಅಂತ ಹೇಳ್ಕೊಳಕ್ಕೆ ಯಾರಿಗಾದ್ರೂ ಮನ್ಸಾಗುತ್ತಾ? ಕೆಸರು ಮುಳ್ಳಿನಿಂದ ಕೂಡಿರುವಂತದ್ದು ಮತ್ತೆ ಬಯಲು ಶೌಚಾಲಯ ಕೂಡ ಅಲ್ಲೇ ಇದೆ. ಒಂದು ವಾರದಲ್ಲಿ ನಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೇಕು, ಇಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ಶಿಕ್ಷಣ ಇಲಾಖೆಯ ವಿರುದ್ಧ ಇದೀಗ ವಿದ್ಯಾರ್ಥಿಗಳು ರೊಚ್ಚಿಗೆದ್ದಿದ್ದಾರೆ. ಕೂಡಲೇ ನಮ್ಮ ಸಮಸ್ಯೆಯನ್ನ ಬಗೆಹರಿಸ್ಬೇಕು, ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ಉಗ್ರ ಹೋರಾಟಕ್ಕೆ ತಿರುಗುತ್ತೋ ನಮಗೆ ಗೊತ್ತಿಲ್ಲ. ಮಳೆಗೆ ಸುರಿತಾ ಇರುವಂತ ಒಂದು ಶಾಲಾ ಕೊಠಡಿಯಲ್ಲಿ ವಿದ್ಯಾರ್ಥಿಗಳು, ನೀವು ನೋಡ್ತಾ ಇದ್ದೀರಾ, ಈ ಒಂದು ಶಾಲೆಯಲ್ಲಿ ವಿದ್ಯಾರ್ಥಿಗಳು ಪಾಠವನ್ನ ಕೇಳ್ತಾ ಇದ್ದಾರೆ. ಇನ್ ಕೇಸ್ ಏನಾದ್ರು ತುಂಬಾ ಮಳೆ ಆಗ್ತಾ ಇದೆ, ಅದು ಅಷ್ಟು ಏನೋ ಬಿರುಕು ಬಿಟ್ಕೊಂಡಿದೆ, ಸಡನ್ ಆಗಿ ಬಿದ್ದು ಏನಾದ್ರು ಅನಾಹುತ ಆದ್ರೆ ಅವಾಗ ಯಾರು ಬರ್ತಾರೆ?
ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಮಂಗಲಗಿ ಸರ್ಕಾರ ಪ್ರೌಢಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿಗಳು ಜಿಟಿ ಜಿಟಿ ಮಳೆಯಲ್ಲಿ ಪಾಠವನ್ನ ಕೇಳ್ತಾ ಇರುವಂತದ್ದು. ಇದೇ ನೆನೆ ಮೊನ್ನೆದಲ್ಲ 2 ವರ್ಷದಿಂದ ಸೋರ್ತಾ ಇರುವಂತ ಶಾಲಾ ಕಟ್ಟಡದ ಬಗ್ಗೆ ಶಿಕ್ಷಣ ಇಲಾಖೆಗೆ ಮತ್ತೆ ಗ್ರಾಮ ಪಂಚಾಯಿತಿ ಗಮನಕ್ಕೆ ತಂದ್ರು ಸಹ ಅವರು ಏನು ಪ್ರಯೋಜನ ಆಗ್ತಾ ಇಲ್ಲ. ಇನ್ಯಾಕಿದ್ದೀರಾ ನೀವು ಮತ್ತೆ ಇಲಾಖೆಯಲ್ಲಿ? ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ನೀವು ಪರಿಹಾರವನ್ನ ನೀಡದೆ ಹೋದ್ಮೇಲೆ ಸುಮ್ಮನೆ ರಾಜೀನಾಮೆ ಕೊಟ್ಟು ಹೋಗ್ಬೇಕಲ್ವಾ? ಬೇರೆ ಯಾರಾದ್ರೂ ಬಂದು ಒಂದಷ್ಟು ಅದಕ್ಕೆ ಪರಿಹಾರವನ್ನಾದ್ರೂ ನೀಡ್ತಾರೆ. ಆದ್ರೆ 2 ವರ್ಷಗಳಿಂದ ಇವರು ನಮ್ಗೆ ಇಷ್ಟೊಂದು ಸಮಸ್ಯೆ ಆಗ್ತಾ ಇದೆ, ನಮ್ಗೆ ಪಾಠ ಕೇಳಕ್ ಆಗ್ತಾ ಇಲ್ಲ ಅಂತ ಇವ್ರು ಇಷ್ಟು ಹೇಳಿದ್ರು ನೀವೊಂದು ಮಾನವೀಯತೆಯನ್ನು ತೋರಿಸ್ತಂತೆ ಇದೇ ಒಂದು ಅಲ್ಲಿ ಆ ಕ್ರಮವನ್ನು ಕೈಗೊಳ್ಳದಂತೆ ಹೀಗೆ ಒಂದು ಆ ಶಾಲೆನ ದುಸ್ಥಿತಿಗೆ ಬಿಟ್ಟಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಒಂದು ಆಡಳಿತ ಕ್ರಮಕ್ಕೆ, ನಿಮ್ಮ ಒಂದು ಕೆಲಸದ ಕಾರ್ಯವೈಖರಿಗೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ.
ಹಾ, ಬರ್ಲಿಕ್ಕೆ ನಿಮ್ಗೆ ಏನೇನು ಸಮಸ್ಯೆ ಅದ?
ಎತ್ತೇನು ಮಳೆಗೆ ಸುರಿತಾ ಇರುವಂತ ಶಾಲಾ ಕೊಠಡಿಯಲ್ಲಿ ವಿದ್ಯಾರ್ಥಿಗಳು ಪಾಠವನ್ನ ಕೇಳುವಂತ ದುಸ್ಥಿತಿ ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನಲ್ಲಿ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತ ಶ್ರೀಮಂತರಾವ್ ಇಂಚುರೆ ಅವರು ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಶ್ರೀಮಂತರಾವ್, ಏನು ಇನ್ನೂ ಸಹ ವಿದ್ಯಾರ್ಥಿಗಳು ಶಾಲಾ ಕೊಠಡಿಯಲ್ಲಿ ಮಳೆ ಬರ್ತಾ ಇದ್ರು ಪಾಠವನ್ನ ಕೇಳ್ತಾ ಇದ್ದಾರೆ, ಅದು 10ನೇ ತರಗತಿಯ ವಿದ್ಯಾರ್ಥಿಗಳು ಅಂತ ಹೇಳಿದ್ರೆ ನಿಜಕ್ಕೂ ಇದು ಒಂದು ಬೇಜಾರಾಗುವಂತ ಸಂಗತಿ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಹೌದು ರಾಧಿಕಾ ಅವರೇ, ಶಿಕ್ಷಣ ಇಲಾಖೆಗೆ ಕೋಟ್ಯಾನ್ಗಟ್ಲೆ ದುಡ್ಡು ಬರ್ತಾ ಇದೆ. ಆದ್ರೆ ಶಾಲೆಗಳಿಗೆ ಹೋಗಿ ವಿಸಿಟ್ ಮಾಡಿ ಏನ್ ಪ್ರಾಬ್ಲಮ್ ಅಂತಕ್ಕಂಥ ಸಮಸ್ಯೆ ಬೇಕಂಬುದು ಶಿಕ್ಷಣ ಇಲಾಖೆಗೆ ಇದೇ ಇಲ್ಲ. ಆಮೇಲೆ ಫಲಿತಾಂಶ ಚೆನ್ನಾಗ್ ಬರ್ಬೇಕು, ಇದು ಬರ್ಬೇಕು ಅಂತ ಚೆನ್ನಾಗ್ ಬರ್ಬೇಕು ಅಂತ ಹೇಳಿ ಮಾಸ್ಟರ್ಗಳಿಗೆ ಜಾಸ್ತಿ ಇದು ಮಾಡ್ತಾರ, ಫೋರ್ಸ್ ಮಾಡ್ತಾರ. ಬಟ್ ಈ ಮಕ್ಕಳಿಗೆ ಏನದ, ಮಳೆ ಬರ್ತಾ ಇದೆ, ಕೆಳಗಡೆ ಮನೆ ಹನಿ ಜಿನ್ನ ಜಿನ್ನ ಹನಿ ಬರ್ತಾ ಇದೆ, ಅಂತದ್ರಲ್ಲಿ ಪಾಠ ಕೇಳ್ಬೇಕಂದ್ರೆ ಅವ್ರ ಮನಸ್ಸು ಒಂದ್ ಕಡೆ ಇರಲ್ಲ ಮೇಡಮ್, ಆ ಕಡೆ ಈ ಕಡೆ ಇರುತ್ತೆ ರಾಧಿಕಾ ಅವ್ರೆ. ಮತ್ತೆ ಶಿಕ್ಷಕ ಕೊಠಡಿಯಲ್ಲಿ ಫರ್ಶಿಗಳು ಕಿತ್ತೋಗಿರೋದು, ಅದ್ರ ಕೆಳಗಡೆ ಏನದ ಹಾವು ಚೇಳು ಬರ್ತಕ್ಕಂತ ಸಮಸ್ಯೆ ಆಗಿದೆ ಅಂತ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ.
ಹೌದೌದು.
ಶಿಕ್ಷಕರು ಪಾಠ ಮಾಡುವಾಗ
ಅಲ್ಲಿ ಶಿಕ್ಷಣ ಇಲಾಖೆಯ ಒಂದು BO ಆಗ್ಲಿ, ಒಂದು ಏನೋ ಅಲ್ಲಿ ಒಂದು ಭೇಟಿ ನೀಡಿ ಪರಿಶೀಲನೆ ಮಾಡುವಂತ ಕೆಲಸ ಯಾವಾಗ್ಲೂ ಆಗಿಲ್ವಾ? ಯಾಕಂದ್ರೆ ನೋಡ್ತಾ ಇದ್ದೀವಿ ಅಲ್ಲಿ ವಿಡಿಯೋದಲ್ಲಿ ಎಷ್ಟರ ಮಟ್ಟಿಗೆ ಅದು ಬಿರುಕು ಬಿಟ್ಕೊಂಡಿದೆ. ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಯಾರು ಪ್ರಯೋಜನ, ಯಾರು ಹೊಣೆಗಾರಿಕೆ ಆಗ್ತಾರೆ ಶ್ರೀಮಂತರಾವ್?
ಹೌದು ಹೌದು ರಾಧಿಕಾ ಅವರೇ, 2 ವರ್ಷದಿಂದ ಅವರು ಲೆಟರ್ ಬರಿತಾ ಇದ್ದಾರೆ. ಅದು ಈ ಶಿಕ್ಷಣಕ್ಕೆ ಇಲಾಖೆಯವರು ಬಂದು ಇನ್ಸ್ಪೆಕ್ಷನ್ ಮಾಡಿಲ್ಲ ಅಂತ ಅಲ್ಲಿ ಇರ್ತಕ್ಕಂತ ಮುಖ್ಯೋಪಾಧ್ಯಾಯರು ತಿಳಿಸ್ತಾ ಇದ್ದಾರೆ ರಾಧಿಕಾ ಅವರೇ.
ಅಲ್ಲೇ ಅಲ್ಲಿ ಎಷ್ಟು ಜನ ಮಕ್ಕಳು ಪಾಠವನ್ನ ಕಲಿತಿದ್ದಾರೆ ಹಾಗಾದ್ರೆ?
ಸುಮಾರು ಒಂದ್ ತರಗತಿಯಲ್ಲಿ 40ರಿಂದ 50 ಹುಡುಗರು ಇದ್ದಾರೆ ಮೇಡಮ್ ಇಲ್ಲಿ 10ನೇ ತರಗತಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಗ್ರಾಮೀಣ ಭಾಗದ ಒಂದು 4-5 ಹಳ್ಳಿ ಗ್ರಾಮಸ್ಥ ವಿದ್ಯಾರ್ಥಿಗಳು ಅಲ್ಲಿ ಬರ್ತಾರೆ ಆ ಸ್ಕೂಲಿಗೆ.
ಸರಿ.
ಅವ್ರಂತಾರೆ ಏನು ಪಾಠ ಕೇಳಿ ಮುಂದೆ ಬರ್ಬೇಕು ನಾವು ಎಲ್ರಂತೆ ಅಂತಂದ್ರು. ಇದು ಮಳೆ ಬಂದಿ ಹನಿ ದಿನಗು ದಿನ ಹನಿ ಇದೆ, ಪಾಠ ಕೇಳ್ಬೇಕಾದ್ರೆ ಇದು ಇಲ್ಲ. ಆಮೇಲೆ ನಮ್ ಶಾಲೆಗೆ ಬರ್ಬೇಕಾದ್ರೆ 1.5 ಕಿಲೋಮೀಟರ್ ಇಂದ ನಡ್ಕೊಂತ ಬರ್ಬೇಕಾಗತ್ತೆ. ಕೆಸರು ಮತ್ತೆ ನೀರು ಮುಳ್ಳು ಇದ್ದಾವೆ. ಆಮೇಲೆ ಏನಂತ ಬಯಲು ಶೌಚಾಲಯ ಮಾಡ್ತಾರೆ, ಹೋಗಕ್ ಬರಕ್ಕಾಗಲ್ಲ, ಕಾಲ್ ಜಾರಿ ಬಿದ್ದಿರ್ತಕ್ಕಂತ ಪ್ರಸಂಗ ನಡೆದಿದೆ. ನಾವು ನಮ್ಮ ಶಿಕ್ಷಕಿ ಆಗಿರ್ತಕ್ಕಂಥವ್ರು ಬರ್ತಾ ಬೇಕಾದ್ರೆ ಕಾಲ ಪ್ರಸಂಗ ನಡೆದಿದೆ ಅಂತ ವಿದ್ಯಾರ್ಥಿನಿಗಳು ತಮ್ಮ ಸಮಸ್ಯೆಯನ್ನು ಹೇಳ್ಕೊತಾ ಇದ್ರು.
ಅಲ್ಲ, ಅವ್ರಿಗೆ ನಿಜವಾಗ್ಲೂ ನಾಚಿಕೆ ಅನ್ನೋದಾಗಲ್ವಾ?
ಆಮೇಲೆ ರಾಧಿಕಾ ಅವರೇ,
ಯಾಕಂತಂದ್ರೆ ಒಂದು ಶಾಲೆ ಅಂತಂದ್ರೆ ಹೇಗಿರ್ಬೇಕು ವಾತಾವರಣ? ಇಲ್ಲಿ ನೋಡಿದ್ರೆ ಕೆಸರಿಂದ ಮುಳ್ಳಿಂದ ಕೂಡಿದೆ, ಮತ್ತೆ ಅಕ್ಕಪಕ್ಕದಲ್ಲೇ ಬಯಲು ಶೌಚಾಲಯ ಇದೆ. ಆ ನಿಜವಾಗ್ಲೂ ಅಧಿಕಾರಿಗಳಿಗೆ ಕಣ್ಣು ಕಾಣಿಸ್ತಾ ಇಲ್ವಾ? ಏನು ಕುರುಡ್ರಾಗ್ಬಿಟ್ಟಿದಾರ? ಇವ್ರನ್ನೇ ಫಸ್ಟ್ ನಾವು ಆಸ್ಪತ್ರೆಗೆ ತೋರಿಸ್ಬೇಕಾ ಅಂತ ಗೊತ್ತಾಗ್ತಿಲ್ಲ.
ಅದು ರಸ್ತೆ ಚೆನ್ನಾಗ್ ಮಾಡ್ಕೊಟ್ರೆ ಓಡಾಡಕ್ ಆಗತ್ತೆ, ಗ್ರಾಮದಿಂದ ಬರಕ್ ಸೌಕರ್ಯ ಆಗುತ್ತೆ. ಮತ್ತೆ ಇನ್ನೊಂದು ಕಡೆ ಏನಿದೆ, ಸ್ಮಶಾನ ಭೂಮಿ ಇದೆ ಮಕ್ಕಳ ಬರಕ್ಕೆ, ಅದಕ್ಕೋಸ್ಕರ ಸರಿಯಾಗಿ ಚೆನ್ನಾಗಿ ರಸ್ತೆ ಮಾಡ್ಕೊಂಡು ಬೇಗ ಬರ್ತೀವಿ. ಹಾಗೆ ಈ ರಸ್ತೆಯಲ್ಲಿ ಕೆಸರು ಮತ್ತೆ ಮುಳ್ಳು ದಾಟಿ ಬರ್ಬೇಕಾದ್ರೆ ತುಂಬಾ ಸಮಯ ಹಿಡುತ್ತೆ. ಪಕ್ಕದಲ್ಲಿ ಸ್ಮಶಾನ ಬೇರೆ ಇದೆ, ಬರಕ್ ಆಗಲ್ಲ ನಮ್ಮ ಮಕ್ಕಳು ಹೆದರ ಪೋಷಕರು ಕೂಡ ಹೇಳ್ತಾ ಇದ್ರು ರಾಧಿಕಾ ಅವರೇ.
ಎಸ್ ಶ್ರೀಮಂತರ, ಇಲ್ಲಿ ನಾವು ಒಂದು ಗಮನದಲ್ಲಿ ಇಟ್ಕೋಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಪಾಠ ಕೇಳ್ತಾ ಇರುವ ವಿದ್ಯಾರ್ಥಿಗಳು 10ನೇ ತರಗತಿಯ ವಿದ್ಯಾರ್ಥಿಗಳಾಗಿರ್ತಾರೆ. ಒಂದು 40ರಿಂದ 50 ಜನ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಶಿಕ್ಷಣ ಇಲಾಖೆ ಇಷ್ಟೊಂದು ಉಡಾಫೆ ತೋರಿಸ್ತಾ ಇದ್ದಂದ್ರೆ ನಿಜಕ್ಕೂ ಇದು ಒಂದು ನಾಚಿಕೆಗೇಡಲ್ವಾ ಅಂತ.
ಹೌದು ಹೌದು. ಈಗಾದ್ರೂ ಶಿಕ್ಷಣ ಇಲಾಖೆ ಇಲ್ಲ ಗ್ರಾಮ ಪಂಚಾಯತ್ ಅವರು ಅವ್ರ ಸಮಸ್ಯೆಗೆ ಸ್ಪಂದಿಸ್ತಾರ, ಅದು ಮೇಲ್ಗಡೆ ಛತ್ ಸೋರ್ತಾ ಇದೆ ಮಾಡ್ಕೊಡ್ತಾರ ಅಂತಕ್ಕಂಥದ್ದು ವಿದ್ಯಾರ್ಥಿಗಳು ಮಾಧ್ಯಮದವರ ಮುಂದೆ ಹೇಳ್ತಾ ಇದ್ರು. ಒಂದ್ ವಾರದಲ್ಲಿ ಆ ರಿಪೇರಿ ಮಾಡ್ಕೊಡ್ಲಿಲ್ಲ ಶಾಲಿ ಕೊಠಡಿ, ಆಮೇಲೆ ರಸ್ತೆ ದುರಸ್ತಿ ಮಾಡ್ಕೊಡ್ಲಿಲ್ಲ, ಅನಿವಾರ್ಯ ಕಾರಣ ನಮ್ಮ ಪೋಷಕರ ಜೊತೆಗೆ ಗ್ರಾಮ ಪಂಚಾಯತ್ ಪ್ರತಿಭಟನೆ ಮಾಡಲಾಗೋದಂತೂ ಕೂಡ ನೇರು ತಿಳಿಸ್ತಾ ಇದ್ರು ರಾಧಿಕಾ ಅವರೇ.
ಶ್ರೀಮಂತರಾವ್, PDO ಗಮನಕ್ಕೆ ಬಂದಿಲ್ವಾ ಇದೆಲ್ಲ?
PDO ಗಮನಕ್ಕೆ ಆದ್ರೂ PDO ಅದು ರೋಡ್ ಸ್ಯಾಂಕ್ಷನ್ ಆಗಿದೆ, ಅದು ಗುತ್ತಿದಾರ ಮಾಡ್ಬೇಕಾಗಿದೆ, ಮಾಡ್ತಾರೆ ಮಾಡ್ತಾರೆ ಸ್ಯಾಂಕ್ಷನ್ ಆಗಿದೆ ಅಂತ ಇದೇ ಉತ್ತರ ಕೊಡ್ತಾ ಇದ್ದಾರೆ.
ಯಾವಾಗ ಮಾಡ್ತಾರೆ ಇದೆಲ್ಲ? 2 ವರ್ಷದಿಂದ ಅವರು ಮನವಿ ಮಾಡ್ತಾ ಇದ್ದಾರೆ ಹೊರತು ಇವರು ಏನೋ ಒಂದು ಲೆಟರ್ ಬರಿತಾ ಇದ್ದಾರೆ, ಮನವಿ ಮಾಡ್ತಾ ಇದ್ದಾರೆ, ಗುತ್ತಿಗೆದಾರರು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಧಿಕಾರಿಗಳು ಯಾಕ್ರಿ ಇರೋದು? ಅವ್ರು ಹೇಳಿ ಮಾಡಿಸ್ಬೇಕು ತಾನೇ ಇದನ್ನೆಲ್ಲ. ಬರೀ ಇವ್ರು ಅವ್ರ ಮೇಲೆ ಇವ್ರ ಮೇಲೆ ಅವ್ರು ಎತ್ತಾಕೊಂಡು ಹೇಳ್ತಾ ಇದ್ರೆ ಆ ಇದು ವಿದ್ಯಾರ್ಥಿಗಳ ಭವಿಷ್ಯ ಏನಾಗುತ್ತೆ?
ಇದ್ರ
ಇವ್ರಿಗೆ ಸ್ವಲ್ಪನಾದ್ರೂ ಒಂದು ಯೋಚನೆ ಶಕ್ತಿ ಇದೆಯಾ ಅಂತ.
ಈ ರಸ್ತೆ ಬಗ್ಗೆದಲ್ಲಿ ಗ್ರಾಮಸ್ಥರು ಕೂಡ ಶಾಸಕರ ಗಮನಕ್ಕೂ ಕೂಡ ತಂದಿದಾರಂತೆ, ಆದ್ರೂ ಕೂಡ ಏನ್ ಉಪಯೋಗ ಆಗ್ತಾ ಇಲ್ಲ ರಾಧಿಕಾ ಅವರೇ.
ಉಪಯೋಗ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅಧಿಕಾರಿಗಳು ಮತ್ತೆ ಯಾಕಿರೋದು? ಬರೀ ಹೆಸರಿಗೆ ಮಾತ್ರ ಅಧಿಕಾರಿಗಳಿರೋದಾಗಾದ್ರೆ ಕೆಲ್ಸ ಯಾರು ಮಾಡ್ತಾರೆ?
ನೋಡಿ, ಶಾಸಕರ ಗಮನಕ್ಕೆ ಬಂದ್ರು ಕೂಡ ಅಲ್ಲಿ ಇನ್ಸ್ಪೆಕ್ಷನ್ಸ್ ಮಾಡಿ ಅದು ತುರ್ತಾಗಿ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಮಕ್ಕಳಿಗೆ ಚೆನ್ನಾಗಾಗುತ್ತೆ ಅಂತ ಪೋಷಕರು ಹೇಳ್ತಾ ಇದ್ರು ರಾಧಿಕಾ ಅವರೇ.
ಧನ್ಯವಾದಗಳು ಶ್ರೀಮಂತರಾವ್ ತಮ್ಮೆಲ್ಲ ಮಾಹಿತಿಗಾಗಿ. ಅಲ್ಲ, ನಿಜವಾಗ್ಲೂ ಇದೊಂದು ವಾತಾವರಣವನ್ನ ನೋಡ್ತಾ ಇದ್ರೆ ಇದು ಶಾಲೆ ಅಂತ ಅನ್ನಿಸ್ತಾನೆ ಇಲ್ಲ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಇದು ಪಾಳು ಬಿದ್ದಿರುವ ಮನೆ ತರ ಕಾಣಿಸ್ತಾ ಇದೆ. ಇದೇ ಒಂದು ಜಾಗದಲ್ಲಿ ಏನು 40ರಿಂದ 50 ಮಕ್ಕಳು ಪಾಠವನ್ನ ಕೇಳ್ತಾ ಇದ್ದಾರೆ, ಅದು 10ನೇ ತರಗತಿ ಮಕ್ಕಳು ಪಾಠವನ್ನ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ಶಿಕ್ಷಣ ಇಲಾಖೆಗೆ ಮತ್ತೆ ಆ ಊರಿನ ಏನು PDO ಆಗಿರ್ಲಿ, ಶಾಸಕರಾಗಿರ್ಲಿ, ಅಧಿಕಾರಿಗಳಿಗೆ ಆಗಿರ್ಲಿ ನಾಚಿಕೆಗೇಡಾಗ್ಬೇಕು, ನಾಚಿಕೆ ಆಗ್ಬೇಕು ಆ ಜನಗಳಿಗೆ. ಯಾಕೆ ಅಂತ ಹೇಳಿದ್ರೆ ಇಷ್ಟೆಲ್ಲ ಒಂದು ತೊಂದರೆ ಇದೆ, ಅಲ್ಲಲ್ಲೇ ಬಯಲು ಶೌಚಾಲಯ ಇನ್ನೂ ಕೂಡ ನಡೀತಾ ಇದೆ ಅಂದ್ರೆ ಇನ್ನೂ ಸಹ ಎಲ್ಲಿದೆ ಆ ಊರಿನ ಒಂದು ಆ ಡೆವಲಪ್ಮೆಂಟ್ ಎಷ್ಟರ ಮಟ್ಟಿಗೆ ಆಗಿದೆ, ಅಲ್ಲಿನ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ, ಏನ್ ಕಿತ್ತು ಗುಡ್ಡೆ ಹಾಕ್ತಿದ್ದೀರಾ ಅಂತ ನಾವು ಇದೀಗ ನೋಡ್ತಾ ಇರುವಂತದ್ದು. ನೀವು ಇಷ್ಟೆಲ್ಲ ಮಾಡ್ತಾ ಇದ್ರು ಸಹ ಅಲ್ಲಿನ ಮಕ್ಕಳು 2 ವರ್ಷದಿಂದ ಅದೇ ರೀತಿ ಇದ್ದಾರೆ ಅಂತ ಹೇಳಿದ್ರೆ 2 ವರ್ಷದಿಂದ ಒಂದು ಮನವಿ ಪತ್ರವನ್ನ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ನಿಮ್ಗೆ ಅದು ಒಂದು ಪತ್ರ ಆಗಿರ್ಬೋದು, ಆದ್ರೆ ಆದ್ರೆ ನಿಮ್ಗೆ ಒಂದು ಪತ್ರ ಆಗಿರುತ್ತೆ, ಆದ್ರೆ ಅದು ಒಂದು ಅವರ ಒಂದು ಏನೋ ತೊಂದರೆ ಆಗಿರುತ್ತೆ. ನಮ್ಗೆ ಇಷ್ಟೊಂದು ತೊಂದರೆ ಆಗ್ತಾ ಇದೆ, ಇದನ್ನೆಲ್ಲ ನಮ್ಗೆ ಬಗೆಹರಿಸ್ಕೊಡಿ ಅಂತ ಒಂದು ಅವರ ಅಳಲನ್ನ ಪತ್ರದಲ್ಲಿ ಬರ್ದಿರ್ತಾರೆ. ಅದು ನೀವು ಒಂದು ಅದನ್ನ ಟಿಶ್ಯೂ ಪೇಪರ್ ತರ ನೋಡ್ತಾ ಇದ್ದೀರಿ ಅಂತ ನಿಜವಾಗ್ಲೂ ನನ್ಗೆ ಅನ್ನಿಸ್ತಾ ಇರುವಂತದ್ದು. ಏನ್ ಮಾಡ್ತಿದ್ದೀರಾ ನೀವು? ಏನ್ ಕೆಲಸ ಮಾಡ್ತಾ ಇದ್ದೀರಾ? ಸರಿ ಹೋಗ್ಲಿ, 2 ವರ್ಷಗಳಿಂದ ನಿಮ್ಗೆ ಒಂದು ಸರಿಪಡಿಸಕ್ಕೆ 2 ವರ್ಷ ಟೈಮ್ ಬೇಕಾ ನಿಮ್ಗೆ? ಇಷ್ಟೆಲ್ಲ ಆಗ್ತಾ ಇದ್ರು ನೀವು ಒಂಥರ ಕಣ್ಣಿದ್ರು ಕುರುಡ್ರ ತರ ವರ್ತಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಿಮ್ಗೆ ಅಲ್ಲಿ ಸರಿ ಮಾಡಕ್ಕಾಗಿಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಟು ಹೋಗಿ, ಬೇರೆ ಯಾರಾದ್ರೂ ಬಂದು ಮಾಡ್ತಾರೆ. ಏನಾದ್ರು ಇಲ್ಲ ಅಂದ್ರೆ ಬಿಡ್ರಪ್ಪ ನಮ್ಗೆ ಯಾರು ಸಹಾಯ ಮಾಡೋದಕ್ಕಿಲ್ಲ ಅಂತ ಸುಮ್ನೆ ಆಗ್ಬಿಡ್ತಾರೆ. ಆದ್ರೆ ನೀವು ಇಲ್ಲಿ ಬಿಟ್ಟಿ ಸಂಬಳವನ್ನ ತಗೊಳ್ತಾ ಇದ್ದೀರಾ, ಆ ಸರ್ಕಾರಿ ಹಣವನ್ನು ಸಹ ನೀವು ತಿಂದು ತೇಗ್ತಾ ಇದ್ದೀರಾ. ಆದ್ರೆ ಏನೋ ಅಲ್ಲಿ ಒಂದು ಸರಿಪಡಿಸುವಂತ ಕ್ರಮಗಳನ್ನ ಕೈಗೊಳ್ಳುವಂತ ಕೆಲಸ ಮಾತ್ರ ಆಗ್ತಾ ಇಲ್ಲ. ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದೀರಾ ಅಧಿಕಾರಿಗಳು ನೀವು ಅಲ್ಲಿ ಅಂತ ಗೊತ್ತಾಗ್ತಿಲ್ಲ. PDO ಏನ್ರಿ ಮಾಡ್ತಿದ್ದೀರಾ ನೀವು ಅಲ್ಲಿ? ಒಂದು ಜನಪ್ರತಿನಿಧಿಯಾಗಿ ನೀವು ಅಷ್ಟೆಲ್ಲ ತೊಂದರೆ ಆಗ್ತಾ ಇದ್ರು ಸ್ವಲ್ಪನೂ ಒಂದು ಸಾರ್ವಜನಿಕರ ಮೂಲಭೂತ ಸೌಕರ್ಯದ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಆ ಕೆಲಸಕ್ಕೆ ಅನ್ಫಿಟ್ ಅಂತಾನೆ ಅರ್ಥ. ಈಗ್ಲೇ ರಾಜೀನಾಮೆ ಕೊಟ್ಟು ಹೋಗ್ಬಿಡಿ.
ಸದ್ಯಕ್ಕೆ ನಿಮ್ಗೆ ಏನ್ ಸಮಸ್ಯೆ ಅದ?
ಅಕ್ಕಿ ಬರ್ತಾವಂತ.
ಸದ್ಯಕ್ಕೆ ನಿಮ್ಗೆ ಏನ್ ಸಮಸ್ಯೆ ಅದ?
ಅಕ್ಕಿ ಬರ್ತಾವಂತ.